ನಿನ್ನೆ ಸುರಿದ ಮಹಾ ಮಳೆಯಿಂದ ಮರಗಳು ಧರೆಗುರುಳಿದ್ದಾವೆ. ಮಲ್ಲೇಶ್ವರ ಬಳಿ ರಸ್ತೆಗೆ ಬೃಹದಾಕಾರದ ಮರ ಬಿದ್ದಿದೆ. ಕ್ಲೌಡ್ 9 ಆಸ್ಪತ್ರೆ ಮುಂದೆ ಫುಟ್ಪಾತ್ನಲ್ಲಿದ್ದಂತಹ ಮರ ಇದು. ಮಳೆ ರಭಸಕ್ಕೆ ಬುಡ ಸಮೇತವಾಗಿ ರಸ್ತೆ ಮೇಲೆ ಬಿದ್ದಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ತೆರವು ಕಾರ್ಯಾಚರಣೆ ಆಗ್ತಾ ಇದೆ. ಬೃಹದಾಕಾರದ ಮರ ರಸ್ತೆಯ ಮಧ್ಯಭಾಗದಲ್ಲಿ ಬಿದ್ದಿದೆ.
ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಇತ್ತೀಚೆಗೆ ಸಣ್ಣ ಸಣ್ಣ ಮಳೆಗೂ ಕೂಡ ಬೃಹತ್ ಮರಗಳು ಧರೆಗುರುಳುತ್ತಿರುವಂತಹ ಘಟನೆಗಳು ನಡೀತಾ ಇದೆ. ಸಾಕಷ್ಟು ಕಡೆಗಳಲ್ಲಿ ಇದು ದುರ್ಘಟನೆಯಾಗಿ ಕೂಡ ಸಂಭವಿಸಿದೆ. ಸಿಲಿಕಾನ್ ಸಿಟಿಯ ರಸ್ತೆಗಳಲ್ಲಿ ಜನ ಓಡಾಡುವುದಕ್ಕೂ ಕೂಡ ಭಯ ಪಡುವಂತಹ ವಾತಾವರಣ ಇದೆ. ಯಾಕಂತ ಹೇಳಿದ್ರೆ ಯಾವ ಮರ ಯಾವಾಗ ಬೀಳುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಸದ್ಯಕ್ಕೆ ಒಂದು ಮರ ಬಿದ್ದಿರುವಂತಹ ಜಾಗದಲ್ಲಿದ್ದೇವೆ. ಇದು ನಿನ್ನೆ ಒಂದು 3 ಗಂಟೆ ಸುರಿದಂತಹ ಮಳೆಗೆ ಬಿದ್ದಿರುವಂತಹ ಮರದ ದೃಶ್ಯಗಳು. ಮರದ ಕಾಂಡವನ್ನು ನೋಡ್ತಾ ಹೋದ್ರೆ ತುಂಬಾ ಕೆಳಭಾಗಕ್ಕೆ ಹೋಗಿಲ್ಲ ಈ ಮರ. ಇತ್ತೀಚೆಗೆ ಅಲಂಕಾರಿಕ ಮರಗಳನ್ನು ಬೆಳೆಸುವಂತಹ, ಬೆಂಗಳೂರನ್ನು ಸೌಂದರ್ಯವರ್ಧಕವಾಗಿ ಮಾಡಬೇಕು ಅಥವಾ ತುಂಬಾ ಸೌಂದರ್ಯಯುತ ನಗರವನ್ನಾಗಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ BBMP ಅವರು ನೆಟ್ಟಂತಹ ಗಿಡಗಳು ಸಾಕಷ್ಟು ಆಳವಾದಂತಹ ಬೇರನ್ನು ಹೊಂದಿಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣಿಸ್ತಾ ಇರುವಂಥದ್ದು. ಜೊತೆಗೆ ಸುತ್ತಲೂ ಕೂಡ ಕಾಂಕ್ರೀಟ್ ಈ ಏನು ಫುಟ್ಪಾತ್ ಅನ್ನು ನಿರ್ಮಾಣ ಮಾಡಿದಾರೋ ಈ ಫುಟ್ಪಾತ್ ನಿರ್ಮಾಣ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಮರಕ್ಕೆ ಬೇರುಗಳಿಗೆ ಉಸಿರಾಡೋದಕ್ಕೆ ಜಾಗ ಇಲ್ಲ. ಜೊತೆಗೆ ಮರದ ಬೇರುಗಳಿಗೆ ಸ್ಪ್ರೆಡ್ ಆಗೋದಕ್ಕೆ ಜಾಗ ಇಲ್ಲದ ರೀತಿಯಲ್ಲಿ ಒಂದು ಮರವನ್ನ ಒಂದು ರೂಪಿಸಿರುವಂಥದ್ದು ಸದ್ಯಕ್ಕೆ ಗಮನಿಸ್ತಾ ಇದ್ರೆ ಮರದ ಕೆಳಭಾಗದ ಒಂದು ಇದನ್ನ ರಚನೆಯನ್ನು ನೋಡಿದ್ರೆ ಗೊತ್ತಾಗುತ್ತೆ, ಸಂಪೂರ್ಣವಾಗಿ ಒಳಭಾಗದಲ್ಲಿ ನೀರು ಹೋಗಿ ಅವುಗಳು ಸಂಪೂರ್ಣವಾಗಿ ಟೊಳ್ಳಾಗಿರುವಂಥದ್ದು ಸದ್ಯಕ್ಕೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇರುವಂಥದ್ದು. ಈ ತರದ ಮರಗಳು ಸದ್ಯಕ್ಕೆ ಒಂದೆರಡಲ್ಲ, ಸಾವಿರಾರು ಮರಗಳು ಈ ತರದ ಸಿಲಿಕಾನ್ ಸಿಟಿಯಲ್ಲಿ ಇರುವಂಥದ್ದು ಸದ್ಯಕ್ಕೆ ಸಾಕಷ್ಟು ಜನರನ್ನ ಆ ಒಂದು ಆತಂಕಕ್ಕೆ ದೂಡಿರುವಂಥದ್ದು. ಯಾಕೆಂತ ಹೇಳಿದ್ರೆ ಸಾಕಷ್ಟು ಸಲ ಫ್ಯಾಮಿಲಿ ಸಮೇತರಾಗಿ ಅಥವಾ ಕಾರಲ್ಲೋ ಬೈಕಲ್ಲೋ ಈ ಥರ ರಸ್ತೆ ಬದಿಯಲ್ಲಿ ಹೋಗ್ತಾ ಇರುವಂಥ ಸಂದರ್ಭಗಳಲ್ಲಿ, ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇರುವಂಥ ಸಂದರ್ಭದಲ್ಲೋ ಅಥವಾ ಇನ್ಯಾವುದೋ ಸಂದರ್ಭದಲ್ಲೋ ಏಕಾಏಕಿ ಈ ಥರದ ಮರಗಳು ಧರೆಗುರುಳುತ್ತವೆ ಅಂತ ಹೇಳಿದ್ರೆ ಪ್ರಾಣಾಪಾಯವನ್ನು ಉಂಟು ಮಾಡುವಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಈ ಒಂದು ನಿಟ್ಟಿನಲ್ಲಿ ಸದ್ಯಕ್ಕೆ ಸಿಲಿಕಾನ್ ಸಿಟಿಯಲ್ಲಿ ಮರಗಳು ತುಂಬ ಡೇಂಜರ್ ಆಗಿ ಕಾಣಿಸ್ತಾ ಇರುವಂಥದ್ದು. ಯಾವ ಮರಗಳು ನಮಗೆ ಬೇಕೋ, ಉಸಿರಾಡೋದಕ್ಕೆ ಗಾಳಿಯನ್ನು ಒದಗಿಸೋದು, ಆಮ್ಲಜನಕವನ್ನು ಒದಗಿಸೋದು, ಮರಗಳಿಲ್ಲದೆ ಮನುಷ್ಯ ಬದುಕೋದಿಲ್ಲ ಅಂತ ಹೇಳ್ತಾರೋ ಅಂಥ ಮರಗಳೇ ಸದ್ಯಕ್ಕೆ ಮನುಷ್ಯನ ಪ್ರಾಣವನ್ನು ತೆಗೆಯುವಂಥ ನಿಟ್ಟಿನಲ್ಲೂ ಕೂಡ ಮಾರ್ಪಾಡಾಗ್ತಾ ಇರುವಂಥದ್ದು ಸದ್ಯಕ್ಕೆ ಕಾಣಿಸ್ತಾ ಇರುವಂಥದ್ದು. ಇದರ ಬಗ್ಗೆ ಇಲ್ಲಿ ಒಂದಿಷ್ಟು ಸ್ಥಳೀಯರಿದ್ದಾರೆ, ಅವರನ್ನು ನಾನು ಮಾತನಾಡಿಸ್ತಾ ಹೋಗ್ತೀನಿ. ಈ ಥರದ ಘಟನೆಗಳಿಂದ ಸಾಕಷ್ಟು ಅವಘಡಗಳು ಸಂಭವಿಸಿದೆ, ಒಂದಿಷ್ಟು ಜನ ಪ್ರಾಣವನ್ನು ಕೂಡ ಕಳ್ಕೊಂಡಿರುವಂಥದ್ದು ಇತ್ತೀಚಿನ ಮಳೆಗಾಲದಲ್ಲಿ ಒಂದೆರಡು ಮೂರು ತಿಂಗಳಲ್ಲಿ ಆಗಿರುವಂಥ ಘಟನೆಗಳು. ಇನ್ನೂ ಕೂಡ ಅಧಿಕಾರಿಗಳು ಎಚ್ಚೆತ್ಕೊಂಡಿಲ್ವಾ? ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಇದನ್ನು ಫುಟ್ಪಾತ್ ಮಾಡಬೇಕಾದ್ರೆ ಸೈಡಲ್ಲಿ ಕಾಂಕ್ರೀಟೆಲ್ಲ ಹಾಕ್ತಾರೆ. ಆ ಕಾಂಕ್ರೀಟ್ ಸೀದಾ ಒಳಗೋಗೋ ಥರ ಮಾಡಲ್ಲ, ಮೇಲೆ ಮಾತ್ರ ಮಾಡಿಬಿಟ್ಟು ಹೋಗ್ಬಿಡ್ತಾರೆ. ಅದೇನಾಗುತ್ತೆ, ಬೇರೆಲ್ಲ ಮೇಲೆ ಬಂದು ಬೀಳೋ ಚಾನ್ಸಸ್ ಆಗುತ್ತೆ. ಪಕ್ಕದಲ್ಲಿ ಮೋರಿ ಇದೆ, ಈ ಕಡೆ ರೋಡು, ಈ ಮಧ್ಯದಲ್ಲಿ ಈ ಥರ ಇರೋದ್ರಿಂದ ತುಂಬ ಅನಾಹುತಗಳಾಗುತ್ತೆ, ಟ್ರಾಫಿಕ್ ಜಾಮ್ ಆಗುತ್ತೆ, ತೊಂದರೆಗಳು, ಪ್ರಾಣಾಪಾಯಗಳು ಜಾಸ್ತಿ ಆಗ್ತಾಯಿದೆ. ಈ ಥರದ್ದೆಲ್ಲ ಮರಗಳು ನೋಡಿ ತೆರವುಗೊಳಿಸಿ ಒಳ್ಳೆ ಮರಗಳು ಹಾಕಿ ಜನಗಳಿಗೆ ಅನುಕೂಲ ಆಗೋ ಥರ ಮಾಡಬೇಕು ಅಂತ ನಾವು ಪಬ್ಲಿಕ್ಕಲ್ಲಿ ಪ್ರಾಣಾಪಾಯದಿಂದ ಕಾಪಾಡಬೇಕು.
ಪ್ರಾಣಾಪಾಯದಿಂದ ಕಾಪಾಡಬೇಕು.
BBMP ಅವ್ರನ್ನ ನಾವು ಕೇಳ್ಕೊತಾ ಇದ್ದೀವಿ.
ಸರ್, ಈಗ ಈ ಮಲ್ಲೇಶ್ವರಂ ಏರಿಯಾಗಳಲ್ಲಿ ಸಾಕಷ್ಟು ಮರಗಳಿರುವಂಥದ್ದು ಎಲ್ಲ ಆಲ್ಮೋಸ್ಟ್ ನಾವು ನೋಡ್ತಾ ಹೋದ್ರೆ ಇಂಥ ಮರಗಳೇ ಸಿಗತ್ತೆ. ಮಲ್ಲೇಶ್ವರಂ ಜಾಸ್ತಿ ಅಪಾಯಕ್ಕೆ ಈಡಾಗುವಂಥ ಸಾಧ್ಯತೆ ಇದೆಯಾ ಹೇಗೆ?
ಇಲ್ಲ, ಖಂಡಿತ ಖಂಡಿತ ಇದೆ.
ಖಂಡಿತ.
ಆದರೆ ಒಳ್ಳೆ ಮರಗಳು ನೋಡಿ ಎಲ್ಲಿ ಜಾಗ ಇದೆಯೋ ಅಲ್ಲಿ ನೆಡಬೇಕಂತ ನಾವು ರಿಕ್ವೆಸ್ಟ್ ಮಾಡ್ಕೊತಾ ಇದ್ವಿ.
ಅಧಿಕಾರಿಗಳು ಆದಷ್ಟು ಬೇಗ ಇದರ ಬಗ್ಗೆ ಎಚ್ಚೆತ್ತುಕೊಂಡು ಸಾಕಷ್ಟು ಅಲಂಕಾರಿಕ ಮರಗಳನ್ನು ತೆರವುಗೊಳಿಸಿ ಅದರ ಜಾಗಕ್ಕೆ ಗಟ್ಟಿಮುಟ್ಟಾಗಿ ಆಳಕ್ಕೆ ಹೋಗುವಂಥ ಬೇರನ್ನು ಊರುವಂಥ ಜೊತೆಗೆ ಅದಕ್ಕೆ ವ್ಯವಸ್ಥಿತವಾದಂಥ ವೈಜ್ಞಾನಿಕವಾದಂಥ ನಿರ್ವಹಣೆಯನ್ನು ಮಾಡುವಂಥ ಅಗತ್ಯ ಇದೆ ಅಂತ ಹೇಳ್ತಾ ಕ್ಯಾಮರಾ ಪರ್ಸನ್ ಪ್ರಸಾದ್ ಜೊತೆ ಸ್ವಸ್ತಿಕ ನ್ಯಾಡಿ, Asianet Suvarna News, ಬೆಂಗಳೂರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.